ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ವಚನೋಪದೇಶವನಾಲಿಸಿ ದಗಳಹುದು ನರರಿಗೆ ಮುಕುತಿ. ದುರಿತ ಕರ್ಮವನೊಲ್ಲದಿರು ಪುಣ್ಯವನೇ ಮಾಡು, ಹರನಾಡಿ ಬಿಡಿ ಶಾಂತ ರೊಡನಾಡು. ಕರುಣಾವಿರಲಿ ಜೀವರೊಳು ನೀತಿ ವಿಧನಗು ಪೊರೆ ಪೂರ್ತಿ ದರನೆಂದು ಬೆಸೆಸುವ. ನಿಂದಿಸಿ ನುಡಿಯದಿರಾರನ್ನು ಮನಸ್ಸಿಗೆ ಬಂದಂತೆ ನಡೆಯದಿರಿಹದಲ್ಲಿ, ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸೆಂದು ಕೈ ಬಿಡಿದನು ಬೆಸೆಸುವ. ಭವಮಾಲೆಗಲಸು ಪುಸಿಯಾದಿರೆಲರು ಬಂದು ಕವಿಯ ಲಂಜಲದಿರು ಸಂಪದದೋಳು. ತವೆ ಮಾದವಳಿದಿರು ತತ್ವ ಸಂತತಿಯನು ವಿವರಿಸಿ ನೋಡೆಂದು ತಿಳಿಪುವ. ಶ್ರೀ ಗುರು ವಚನೋಪದೇಶವನಾಲಿಸಿ ದಗಳಹುದು ನರರಿಗೆ ಮುಕುತಿ. ಬಳಸದಿರದ್ವೈತವನು ಬಾಹ್ಯದೊಳು ನಿನ್ನೊಳಗೆ ಕೋಭಾವನೆಯೊಳ ಒಡಗೂಡು. ತಿಳಿದು ಸಮಯ ನಿಷ್ಠೆಗಲಿ ವೇದ ವಿಧ ಭಕ್ತಿ ಗಳನಲದರಿದೆಂದು ಬೆಸೆಸುವ. ಶ್ರೀ ಗುರು ವಚನೋಪದೇಶವನಾಲಿಸಿ ದಗಳಹುದು ನರರಿಗೆ ಮುಕುತಿ. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದರಿ. ಮಾರಮರ್ದನ ಶಂಭೋ ಲಿಂಗವನೊಲಿಸಿ ಗಂಭೀರ ಸುಖದೋಳೆಂದೆನು ಪೂವ. ಶ್ರೀ ಗುರು ವಚನೋಪದೇಶವನಾಲಿಸಿ ದಗಳಹುದು ನರರಿಗೆ ಮುಕುತಿ.